ಎಲ್ರಿಗೂ ನಮಸ್ಕಾರ. ಸೋಸಲೆ ಗಂಗಾಧರ್ ಅವರು ರಚನೆ ಮಾಡಿರುವಂತಹ ಭಗವಾನ್ ಬುದ್ಧರ ಕುರಿತಾದಂಥ ಗೀತೆಯನ್ನು ಹಾಡ್ತಾ ಇದ್ದೀನಿ. ಹೇ ಭುವಿ ನೀ ಧನ್ಯಳಾದೆ ಸಮ್ಮಾಸಂಬುದ್ಧನ ಹಡೆದು, ಹೇ ಭುವಿ ನೀ ಪಾವನಳಾದೆ ಸಮ್ಮಾಸಂಬುದ್ಧನು ನಡೆದು, ಹೇ ಧರೆ ವಸುಂಧರೆ, ಹೇ ಧರೆ ವಸುಂಧರೆ, ನಿನ್ನ ಮೈತ್ರಿಗೆ ಸ್ಫೂರ್ತಿಯಾರೇ, ನಿನ್ನ ಕರುಣೆಗೆ ಸಾಟಿಯಾರೇ. ಹೇ ಭುವಿ ನೀ ಧನ್ಯಳಾದೆ ಸಮ್ಮಾಸಂಬುದ್ಧನ ಹಡೆದು, ಹೇ ಭುವಿ ನೀ ಪಾವನಳಾದೆ ಸಮ್ಮಾಸಂಬುದ್ಧನು ನಡೆದು. ನೀಲಾಂಬರವೇ ನೀ ಹಂದರವಾಗಿ, ನಿನ್ನ ಕಣ್ಣುಗಳೇ ಕೋಟಿ ತಾರೆಗಳಾಗಿ, ಆಷಾಢದ ಚಂದಿರನೆ ಅಂತಃಪುರವಾಗಿ, ಶುದ್ಧೋದನ ಮಳೆಯಾಗಿ ಮಹಮಾಯ ಎಳೆಯಾಗಿ, ಶುದ್ಧೋದನ ಮಳೆಯಾಗಿ ಮಹಮಾಯ ಇಳೆಯಾಗಿ, ಬಿಳಿಯಾನೆಯಾಗಿ ಹೊಕ್ಕವನ ನೀ ಹಡೆದ ಮಡಿಲೆ ಲುಂಬಿನಿವನ. ಹೇ ಭುವಿ ನೀ ಧನ್ಯಳಾದೆ ಸಮ್ಮಾಸಂಬುದ್ಧನ ಹಡೆದು, ಹೇ ಭುವಿ ನೀ ಪಾವನಳಾದೆ ಸಮ್ಮಾಸಂಬುದ್ಧನು ನಡೆದು. ಮೇದಿನಿಯೇ ನೀ ಹಾಸಿಗೆಯಾಗಿ, ಮೇರು ಪರ್ವತವೇ ನೀ ತಲೆದಿಂಬಾಗಿ, ನಾಭಿಯಿಂದ ನಭಕೆ ತಿರಿಯ ವೃಕ್ಷವೇ ಸಾಗಿ, ಪೂರ್ವಾಪರ ಕಡಲುಗಳು ಹುಣ್ಣಿಮೆಯಲಿ ಕೈಗೆಟುಕಲು, ಉರುವೇಳದ ಸೇನಾನಿಯ ಮಗಳೇ ನೀನಾಗಿ ಪಾಯಸ ಉಣಿಸಿದ ಇಳೆ. ಹೇ ಭುವಿ ನೀ ಧನ್ಯಳಾದೆ ಸಮ್ಮಾಸಂಬುದ್ಧನು ನಡೆದು. ಹೇ ಭುವಿ ನೀ ಪಾವನಳಾದೆ ಸಮ್ಮಾಸಂಬುದ್ಧನು ನಡೆದು. ಪಂಚಭೂತಗಳಿಗೂ ಪಂಚಶೀಲ ಬೋಧಿಸಿ, ಅಷ್ಟದಿಕ್ಕುಗಳಿಗೂ ಅಷ್ಟಾಂಗ ಮಾರ್ಗ ತಿಳಿಸಿ, ಪಂಚಭೂತಗಳಿಗೂ ಪಂಚಶೀಲ ಬೋಧಿಸಿ, ಅಷ್ಟದಿಕ್ಕುಗಳಿಗೂ ಅಷ್ಟಾಂಗ ಮಾರ್ಗ ತಿಳಿಸಿ, ತನ್ನ ಒಡಲ ಜೀವ ಜಂತುಗಳನ್ನೆಲ್ಲ ನುಡಿಸಿ, ಧಮ್ಮ ಚಕ್ರ ಉರುಳಿ ಬಿಟ್ಟ ಮುಕ್ತ ಮಾರ್ಗ ತೋರಿಕೊಟ್ಟ. ಧರಣಿ ದೇವಿ ನಿನ್ನ ವರಸುತನೇ, ದೇವಮಾನವರಿಗೂ ಗುರುಬುದ್ಧನೇ. ಹೇ ಭುವಿ ನೀ ಧನ್ಯಳಾದೆ ಸಮ್ಮಾಸಂಬುದ್ಧನ ಹಡೆದು. ಹೇ ಭುವಿ ನೀ ಪಾವನಳಾದೆ ಸಮ್ಮಾಸಂಬುದ್ಧನು ನಡೆದು. ಹೇ ಧರೆ ವಸುಂಧರೆ ನಿನ್ನ ಮೈತ್ರಿಗೆ ಸ್ಫೂರ್ತಿ ಯಾರೇ, ನಿನ್ನ ಕರುಣೆಗೆ ಸಾಟಿ ಯಾರೇ. ಹೇ ಭುವಿ ನೀ ಧನ್ಯಳಾದೆ ಸಮ್ಮಾಸಂಬುದ್ಧನ ಹಡೆದು. ಹೇ ಭುವಿ ನೀ ಪಾವನಳಾದೆ ಸಮ್ಮಾಸಂಬುದ್ಧನು ನಡೆದು. ಹೇ ಧರೆ ವಸುಂಧರೆ, ಹೇ ಧರೆ ವಸುಂಧರೆ ವಸುಂಧರೆ ವಸುಂಧರೆ. ನಮೋ ಬುದ್ಧಾಯ.
ಜಿನರು.